ಮಹಿಳೆ ಸಮಾಜ ಸೇವೆಯಲ್ಲಿ, ಸಾಹಿತ್ಯದಲ್ಲಿ ತೊಡಗಿಸಿಕೊಳ್ಳಬೇಕು ಎಂದು ಪಂಪ ಪ್ರಶಸ್ತಿ ಪುರಸ್ಕೃತ ತೇರನ್ಮಕ್ಕಿಯ ಡಾಕ್ಟರ್ ನಿವಿಯಾ ಗೋಮ್ಸ್ ಭಟ್ಕಳದಲ್ಲಿ ಹೇಳಿದರು.
ನಲ್ಲಿ ನನ್ನ ಸಮಾಜ ಸೇವೆಗಾಗಿ ಹಾಗೂ ಸಾಹಿತ್ಯ ಸೇವೆಗಾಗಿ ನನಗೆ ಡಾಕ್ಟ್ರೇಟ್, ಗೌರವ ಡಾಕ್ಟ್ರೇಟನ್ನು ಕೊಟ್ಟಿದ್ದಾರೆ.
ಯಾನ್ ಕರೆಕ್ಟ್ ಜನ ದಿಕ್ಕಂದು ಓಪನ್ ಓದಿನಿ.
ಸೊ ಆ ಡಾಕ್ಟ್ರೇಟ್ ಪಡೆದ ತಕ್ಷಣ ನನ್ನ ಜವಾಬ್ದಾರಿ ಇನ್ನೂ ಹೆಚ್ಚಾಗಿದೆ.
ಎರಡು ಎರಡು ಮೂರು ತಿಂಗಳು ಬಾಡಿಗೆ ಹೋಗ್ತೆ.
ಹೊಣೆಗಾರಿಕೆ, ಸಾಹಿತ್ಯ ಹಾಗೂ ಸಮಾಜ ಸೇವೆಯಲ್ಲಿನ ಹೊಣೆಗಾರಿಕೆ ಇನ್ನೂ ಜಾಸ್ತಿ ಆಗಿದೆ.
ಎರಡು ಮೂರು ತಿಂಗಳು.
ಸೊ ಅದರ ಮೇಲೆ ಮತ್ತೆ ನನಗೆ ಆ್ಯಕ್ಚುಲಿ ನನಗೆ ನಾನು ನನ್ನ ಸಾಹಿತ್ಯ ಸೇವೆ ಎಲ್ಲಿಂದ ಸ್ಟಾರ್ಟ್ ಆಗಿದೆ ಅಂದರೆ, ಆರನೇ ಕ್ಲಾಸಿಂದ ನಾನು ಸಾಹಿತ್ಯದಲ್ಲಿ ಮುಳುಗಿದ್ದೇನೆ. ಆರನೇ ಕ್ಲಾಸಿಂದ ನನ್ನ ಬರವಣಿಗೆಯಲ್ಲಿ ನನ್ನ ಒಂದು ಹೇಳ್ಬೋದು, ಒಂದು ಆಸಕ್ತಿನೇ ಅಂತ ಹೇಳ್ಬೋದು.
ಎರಡು ಗೋಡನ್ ಎರಡು ಗೋಡನ್ ಮಾತ. ಗೋಡನ್ ಹಾಗೆಲ್ಲ ರೂಮ್.
ಬೈ ಬ್ಲಡ್, ನನ್ನ ಬ್ಲಡ್ನಲ್ಲೇ ಅದು ಸೇರಿಕೊಂಡಿದೆ. ಸಾಹಿತ್ಯ ಸೇವೆ ಹಾಗೂ ಸಮಾಜ ಸೇವೆ ಆಗಿಂದನೂ ನನಗೆ ಒಂದು ಕರಗತ. ಹಾಗೂ ಹೇಳ್ಬೇಕಂದ್ರೆ ತುಂಬ ಇದರಿಂದ ಈಗೀಗ ಗುರುತಿಸ್ಕೊಳ್ತಾ ಇದ್ದೇನೆ. ಅಂದರೆ ಇಷ್ಟು ವರ್ಷದ ಶ್ರಮ, ಆರನೇ ಕ್ಲಾಸಿಂದ ಏನು ನಾನು ಶ್ರಮ ಪಟ್ಟಿದ್ದೇನೆ ಅಂದರೆ ಬರೆದು ತುಂಬ ಬರೆದಿದ್ದೇನೆ, ಆರ್ಟಿಕಲ್ಸ್ ಬರೆದಿದ್ದೇನೆ. ಹಾಗೂ ನನ್ನ ಎರಡು ಕೃತಿಗಳು, ಇದು ನನ್ನ ಮೊದಲನೇ ಕೃತಿ. ಡಿಸೆಂಬರ್ ಟು ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ನನ್ನ ಮೊದಲನೇ ಕೃತಿ ಬಿಡುಗಡೆಯಾಗಿದೆ, ಭಾವದರ್ಪಣ. ಒಬ್ಬ ಮಾನವನಿಗೆ ಏನೇನು ಭಾವನೆಗಳಿರುತ್ತದಲ್ಲ, ಸೊ ಎಲ್ಲ ಒಂದು ಕೃತಿನಲ್ಲಿ ನಾನು ಕೊಟ್ಟಿದ್ದೇನೆ. ಅಪ್ಪನ ಕಾಳಜಿ ಇರ್ಬೋದು, ಅಮ್ಮನ ಪ್ರೀತಿ ಇರ್ಬೋದು, ಅಣ್ಣ ತಮ್ಮ, ಹಾಗೆ ಜೀವನ ಅಂದರೆ ಏನು, ಪ್ರೀತಿ ಅಂದರೆ ಏನು, ಪತಿ ಹೆಂಡತಿ, ಎಲ್ಲ ಥರ.
ನಗರದಲ್ಲಿ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಮಹಿಳೆ ಮದುವೆಯ ನಂತರ ತನ್ನ ಜೀವನ ಕೇವಲ ನಾಲ್ಕು ಗೋಡೆಗೆ ಸೀಮಿತ ಎಂದುಕೊಳ್ಳುತ್ತಾರೆ. ಆದರೆ ಮದುವೆಯ ನಂತರವೂ ಕೂಡ ಸಾಮಾಜಿಕ ಜೀವನ ಇದೆ ಎನ್ನುವುದನ್ನು ಅರಿಯಬೇಕು. ಹೆಚ್ಚು ಹೆಚ್ಚು ಸಮಾಜ ಸೇವೆ, ಸಾಹಿತ್ಯದಲ್ಲಿ ತೊಡಗಿಸಿಕೊಂಡಾಗ ಮಾನಸಿಕ ನೆಮ್ಮದಿ ದೊರೆಯುತ್ತದೆ ಎಂದು ಹೇಳಿದ ಅವರು, ನಾನು ಚಿಕ್ಕಂದಿನಿಂದಲೂ ಸಾಹಿತ್ಯದಲ್ಲಿ ಆಸಕ್ತಿ ಹೊಂದಿದವಳು. ಮದುವೆಯಾದ ನಂತರವೂ ಕೂಡ ಸಾಹಿತ್ಯದಲ್ಲಿ ಮುಂದುವರೆದಿದ್ದು, ಸಾಹಿತ್ಯ ಮತ್ತು ಸಮಾಜ ಸೇವೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗೌರವ ಡಾಕ್ಟರೇಟ್ ದೊರೆತಿದೆ. ಈಗಾಗಲೇ ನಾನು ರಚಿಸಿದ ಭಾವದರ್ಪಣ ಕವನ ಸಂಕಲನ ಮತ್ತು ಮೌನದ ಭಾಷೆ ಎಂಬ ಹತ್ತು ಸಣ್ಣ ಕಥೆಗಳುಳ್ಳ ಕಥಾ ಸಂಕಲನ ಲೋಕಾರ್ಪಣೆಗೊಂಡಿವೆ ಎಂದು ಹೇಳಿದರು.
ಬಟ್ ಇಲ್ಲ, ಅದಕ್ಕಿಂತ ಮದುವೆ ಆದ್ರೂ ನಮ್ಮ ಹೆಣ್ಮಕ್ಳಿಗೆ ಜೀವನ ಅಂತ ಇರತ್ತೆ, ನಮಗೂ ಕನಸುಗಳು ಆಸೆಗಳು ಇರತ್ತೆ. ಸೊ ಹೆಣ್ಮಕ್ಳು ಮುಂದೆ ಬರಬೇಕು. ಓದಿರ್ತಾರೆ, ಎಲ್ಲ ಇರ್ತಾರೆ, ಬಟ್ ಆಫ್ಟರ್ ಮ್ಯಾರೇಜ್ ಅದೆಲ್ಲ ಕೈ ಬಿಟ್ಕೊಂಡು ಸುಮ್ಮನೆ ಕೂತಿರ್ತಾರೆ. ನೋ, ಬಟ್ ಯಾವತ್ತೂ ಹೆಣ್ಮಕ್ಳು ಮುಂದೆ ಬರಬೇಕು, ಸಮಾಜದಲ್ಲಿ ಮುಂದೆ ತೋರಿಸ್ಬೇಕು. ಹೆಣ್ಮಕ್ಳು ತುಂಬ ಅತ್ಯಾಚಾರ ಅದು ಇದು ಈಗಂತ ಈಗಿನ ನ್ಯೂಸ್ನಲ್ಲಿ ತುಂಬ ಕೇಳಿ ಬರ್ತಾ ಇದೆ. ಹೆಣ್ಮಕ್ಳಿಗೆ ಒಂದು ಸ್ಥಾನ ಅನ್ನೋದು ಸಿಗಬೇಕು, ಒಂದು ಜಸ್ಟಿಸ್ ಸಿಗಬೇಕು. ಸೊ ಹಾಗಾಗಿ ನಾನು ಈ ಸಾಹಿತ್ಯ ಲೋಕದಲ್ಲಿ ನಾನು ಸಮಾಜ ಸೇವೆಯಲ್ಲಿ ನಾನು ಗುರುತಿಸ್ಕೊಳ್ಬೇಕು ಅಂತ ಹೇಳಿ ನಾನು ಎಡೆಬಿಡದೆ ನಾನು ನಿರಂತರವಾಗಿ ನಾನು ಸತತ ಪ್ರಯತ್ನ ಮಾಡ್ತೇನೆ. ಹಾಗೆ ನನ್ನ ಹಸ್ಬೆಂಡ್ ಕೂಡ ನನಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇಲ್ಲ, ಅವರು ಆ್ಯಕ್ಚುಲಿ ನನಗೆ ಎಷ್ಟು ಅವಕಾಶ ಕೊಟ್ಟಿಲ್ಲ, ನೀನು ಹೋಗೋಕೆ ಮನೆಯಿಂದ ಹೊರಗಡೆ ಕಾಲಿಡಕ್ಕೆ ಬಿಟ್ಟಿಲ್ಲ ಅಂದರೆ ನಾನು ಇವತ್ತು ನಿಮ್ಮ ಮುಂದೆ ಬಂದು ನಾನು ಕುತ್ಕೊಳ್ತಿರ್ಲಿಲ್ಲ. ಇಷ್ಟು ಜನರಿಗೆ ನಾನು ಗುರುತಿಸ್ಕೊಳ್ಳೋಕೆ ನಾನು ಆಗ್ತಿರ್ಲಿಲ್ಲ. ಗಂಡನ ಗಂಡನ ಸಪೋರ್ಟ್ ಇದೆ, ನನ್ನ ಅಪ್ಪ ಅಮ್ಮನ ಸಪೋರ್ಟ್ ಇದೆ. ಯಾಕಂದರೆ ನಾನು ಎಲ್ಲಾದರೂ ಹೊರಗಡೆ ಹೋಗ್ತೇನೆ, ನಾನು ಬೆಂಗಳೂರು ಮೈಸೂರಲ್ಲೆಲ್ಲ ಹೋಗ್ತಾ ಇರ್ತೇನೆ ಪ್ರೋಗ್ರಾಮ್ಸ್ಗೆ. ಹಾಗೆ ಮಕ್ಕಳಿಗೆ, ವಿಕಲಚೇತನ ಮಕ್ಕಳಿಗೆ ನಾನು ಸಹಾಯ ಮಾಡ್ತೇನೆ. ಹಾಗೆ ಮತ್ತು ಯಾರಾದರೂ ಅನಾಥರಿದ್ದರೆ ಆ ಮಕ್ಕಳಿಗೂ ನಾನು ಇದು ಮಾಡ್ತೇನೆ. ಸೊ ಹಾಗಾಗಿ ನಾನು ಎಲ್ಲ ಹೊರಗಡೆ ಹೋಗಬೇಕಾದ್ರೆ ನನ್ನ ಮ ಅಪ್ಪ ಅಮ್ಮ ಸಾಗರದಿಂದ ಬಂದು ನನ್ನ ಮನೆಗೆ ಬಂದು ಎರಡು ಮೂರು ದಿನ ಇದ್ದು ನನ್ನ ಮಕ್ಕಳಿಗೆ ನೋಡ್ಕೊಳ್ತಾರೆ. ಅಂದರೆ ನನಗೂ ಸಣ್ಣ ಮಕ್ಕಳಿರೋದು, ಒಬ್ಬ ನರ್ಸರಿಗೆ ಹೋಗ್ತಾನೆ ಒಬ್ಬ ಮಗ, ಇನ್ನೊಬ್ಬ ಮೂ ಈಗ ಎರಡು ಪಾಸಾಗಿ ಮೂರನೇ ಕ್ಲಾಸು. ಸೊ ಅವರ ಸಪೋರ್ಟು ಆ್ಯಕ್ಚುಲಿ ನನ್ನ ಬಲಗೈ ಅಂತಲೇ ಹೇಳ್ಬೋದು ನನ್ನ ಅಪ್ಪ ಅಮ್ಮ. ನನ್ನ ಅಪ್ಪ ಅಮ್ಮ ಆಗಿರ್ಬೋದು, ನನ್ನ ಗಂಡ ಆಗಿರ್ಬೋದು, ಅವರು ನನ್ನ ಬಲಗೈ, ನನ್ನ ಒಂದು ಪ್ರಪಂಚ. ಆ ಪ್ರಪಂಚ ಇಲ್ಲ ಅಂದರೆ ನಾನು ಪ್ರಪಂಚಕ್ಕೆ ತೋರಿಸ್ಕೊಳಕ್ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಮಹಿಳೆಯರು ಮುಂದೆ ಬರಬೇಕು, ಮಹಿಳೆಯರು ಮುಂದೆ ಬರಬೇಕು. ಮತ್ತು ಸಾಹಿತ್ಯ
ಇನ್ನು ಕೆಲವೇ ದಿನಗಳಲ್ಲಿ ಸ್ಪರ್ಶ ಪ್ರೇಮ ಕಾದಂಬರಿಯು ಲೋಕಾರ್ಪಣೆಗೊಳಿಸಲು ಸಿದ್ಧತೆ ನಡೆಸಲಾಗಿದೆ. ಮಹಿಳೆಯರು ತನ್ನ ಹಾಗೆ ಸಾಹಿತ್ಯದ ಬಗ್ಗೆ ಒಲವು ಹೆಚ್ಚಿಸಿಕೊಳ್ಳಬೇಕು ಎಂದ ಅವರು, ಕನ್ನಡ ಭಾಷೆಯ ಬಗ್ಗೆ ಅಸಡ್ಡೆಯ ಜೊತೆಗೆ ಅಭಿಮಾನ ಕಡಿಮೆಯಾಗುತ್ತಿದೆ. ನಾವು ಮಾತೃಭಾಷೆಯನ್ನು ಎಂದಿಗೂ ಮರೆಯಬಾರದು. ನಮ್ಮ ಮಾತೃಭಾಷೆ ಕನ್ನಡವನ್ನು ಉಳಿಸಿ ಬೆಳೆಸಲು ಮಹಿಳೆಯರ ಪಾತ್ರವೂ ಮುಖ್ಯವಾಗಿದೆ ಎಂದರು. ತಮ್ಮ ಭಾವದರ್ಪಣ ಕವನ ಸಂಕಲನ ಪ್ರಶಸ್ತಿಗೆ ಭಾಜನವಾಗಿದೆ. ಇದರ ನಾಲ್ಕು ಸಾವಿರ ಪ್ರತಿ ಪ್ರಕಟಿಸಲಾಗಿದೆ. ಪ್ರಸ್ತುತ ಬೆಂಗಳೂರಿನ ಅಕ್ಷರನಾದ ಸಂಸ್ಥೆಯ ಕಾರ್ಯನಿರ್ವಾಹಕಿಯಾಗಿಯೂ ನಾನು ಕಾರ್ಯನಿರ್ವಹಿಸುತ್ತಿದ್ದು, ನನಗೆ ವನಿತಾ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಮೈಸೂರು ರತ್ನ ಪ್ರಶಸ್ತಿ, ಸಾಹಿತ್ಯ ರತ್ನ ಪ್ರಶಸ್ತಿ, ಜಿಎಸ್ ಶಿವರುದ್ರಪ್ಪ ಪ್ರಶಸ್ತಿ ಲಭಿಸಿದೆ ಎಂದು ಹೇಳಿದರು.
ಕೂಡ ನೋಡೋದಕ್ಕೆ ತರ್ಟಿ ಸೆಕೆಂಡ್ಸ್ ರೀಲ್ ಇರುತ್ತೆ. ಆ ತರ್ಟಿ ಸೆಕೆಂಡ್ಸ್ ರೀಲ್ ನೋಡೋಕ್ಕೂ ಅವರಿಗೆ ಟೈಮ್ ಇರೋದಿಲ್ಲ. ನಮ್ಮ ಟೈಮ್ನಲ್ಲಿ ನಾವು ಚಂಪಕ, ಆಮೇಲೆ ಚಂದಮಾಮ, ಈ ಥರ ಚಿಣ್ಣರ ಧ್ವನಿ ಆಗ ಬರ್ತಿತ್ತು ಚಿಣ್ಣರ ಧ್ವನಿ. ಬಟ್ ಈಗ ಬರ್ತಾ ಇಲ್ಲ, ಸ್ಟಾಪ್ ಮಾಡಿದ್ದಾರೆ ಚಿಣ್ಣರ ಧ್ವನಿ. ನಾನು ಆ ಬುಕ್ಗಳನ್ನ ಕೊಂಡು ಓದ್ತಿದ್ದೆ. ರೀಲ್ಸ್ ಎಲ್ಲ ರೀಲ್ಸ್ ಈಗ ರೆಡಿ ಇದ್ರೂ ನೋಡೋದಕ್ಕೆ ಈಗಿನ ಮಕ್ಕಳಿಗೆ ಆಗೋದಿಲ್ಲ. ಸೊ ಏನಂದರೆ ತಂದೆ ತಾಯಿಗಳು ಮನೆಯಲ್ಲಿ ಬುಕ್ಸ್ ಓದುವಂಥದ್ದು, ಅವ್ರ ಮುಂದೆ ನಾವು ಏನು ಆ್ಯಕ್ಟಿವಿಟೀಸ್ ಮಾಡ್ತೇವೆ ಮಕ್ಕಳು ಅದು ಕಲಿತಾರೆ. ನಾವು ಖಾಲಿ ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ರೆ ಮಕ್ಕಳು ಕೂಡ ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ತಾರೆ. ನಾನು ಅದಕ್ಕೆ ಮೊಬೈಲ್ನಲ್ಲಿ ಜಾಸ್ತಿ ಇದು ಮಾಡೋದಿಲ್ಲ, ಅವ್ರ ಮುಂದೆ ಬರೀತಾ ಕೂತ್ಕೊಳ್ತೇನೆ, ಓದ್ತಾ ಕೂತ್ಕೊಳ್ತೇನೆ. ಯಾಕೆಂದರೆ ಮಕ್ಕಳು ನಮ್ಮಿಂದ ಪಡೀತಾರೆ, ನಾವು ಏನು ಮಾಡ್ತೀವಿ ಅದು ಪಡೀತಾರೆ. ಸೊ ತಂದೆ ತಾಯಿಗಳಿಗೆ ಒಂದು ಮೆಸೇಜ್ ಅಂತ ಹೇಳಿದರೆ, ಮಕ್ಕಳಿಗೆ ಓದಿನ ಬಗ್ಗೆ ಹೆಚ್ಚು ಒಲವನ್ನು ತೋರಿಸಿ. ಅವ್ರ ಮುಂದೆ ಓಕೆ, ನೀವು ದಿನ ತುಂಬ ಕೆಲಸ ಮಾಡ್ತಾ ಇರ್ತೀರ ಮಾಡಿ, ಬಟ್ ಮಕ್ಕಳು ಬಂದ ತಕ್ಷಣ ಒಂದು ಆರು ಏಳು ಗಂಟೆ ತನ್ ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ತನಕ ಮಕ್ಕಳಿಗೆ ಸ್ವಲ್ಪ ಸಮಯ ಕೊಡಿ. ಅವ್ರ ಮುಂದೆ ನಾವು ಬುಕ್ ಓದಬೇಕು, ಇಲ್ಲಾಂದರೆ ಅವ್ರ ಮುಂದೆ ನಾವು ಒಂದು ಕ್ರಾಫ್ಟ್ ಮಾಡೋದಾಗಿರಲಿ, ಏನೇ ಮಾಡೋದಾಗಿರಲಿ, ಅವ್ರಿಗೆ.
ತಾಲೂಕೆ ಬಂತು.
ಇದು ಯೂಸ್ಫುಲ್ ಆಗುತ್ತೆ. ಅಮ್ಮ ಮಾಡ್ತಾರೆ ನಾನು ಮಾಡಬೇಕು, ಡ್ಯಾಡಿ ಮಾಡ್ತಾರೆ ನಾವು ಮಾಡಬೇಕು. ಸೊ ಈ ಥರ ಮೆಂಟಾಲಿಟಿ ಬೆಳೆಯುತ್ತೆ. ಮತ್ತು ಕನ್ನಡನ ಬೆಳೆಸಬೇಕು. ಕನ್ನಡ ಇತ್ತೀಚೆಗೆ ಕನ್ನಡ ನಮ್ಮ ನಾನು ನೋಡಿದ ಪ್ರಕಾರ ನಾನು ನೋಡ್ತೇನೆ ಆಲ್ಮೋಸ್ಟ್ ನಾನು ಎಲ್ಲ ಕಡೆ ಆಲ್ಮೋಸ್ಟ್ ಎಲ್ಲ ಕಡೆನೂ ನಾನು ಸುತ್ತಾಡ್ತೇನೆ. ಕನ್ನಡ ಕಡಿಮೆ ಆಗ್ತಾ ಇದೆ. ಕನ್ನಡದ ಕಂಪನ್ನು ಸೂಸಿಸ್ಬೇಕು. ಯಾಕಂದರೆ ನಾವು ಕರ್ನಾಟಕದಲ್ಲಿದ್ದೇವೆ. ಕನ್ನಡ ಅಂದರೆ ಒಂಥರ ಕಾಲ್ಗಿಂತ ಕಸ ಮಾಡಿ ನೋಡೋ ಜನ ಇದ್ದಾರೆ. ಎಲ್ಲಿಂದನೋ ಬಂದಿರೋ ಭಾಷೆ, ಹಿಂದಿ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ತುಳು ಆಗಿರ್ಬೋದು. ಮಾತಾಡಲಿ, ಬೇಡ ಅಂತ ಹೇಳೋದಿಲ್ಲ, ಮನೆಯಲ್ಲಿ ಮಾತಾಡಿ. ಬಟ್ ಕನ್ನಡ ಅಂದರೆ ಒಂದು ಅದಕ್ಕೆ ಒಂದು ಸ್ಥಾನ ಇದೆ, ಆ ಸ್ಥಾನ ನಾವು ಒದಗಿಸ್ಕೊಡ್ಬೇಕು. ಈಗ ನಾನು ಅಷ್ಟೇ ಕನ್ನಡದಲ್ಲಿ ಬರಿತೀನಿ ಅಂತ ಹೇಳಿ ಸುಮಾರು ಜನ ಹೇಳಿದರು, ಕನ್ನಡ ಯಾಕೆ ನೀವು ಬೇರೆ ಭಾಷೆದು ನೀವು. ನಾನು ಎಸ್ ನಾನು ಕ್ರಿಶ್ಚಿಯನ್, ಕ್ರಿಶ್ಚಿಯನಲ್ಲಿ ಕೊಂಕಣಿ ಭಾಷೆನಲ್ಲಿ ಬರಿಬೋದಿತ್ತ? ಇಲ್ಲ, ನಾನು ಅಪೋಸ್ ಮಾಡಿದೆ. ಯಾಕಂದ್ರೆ ನಾನು ಕರ್ನಾಟಕದಲ್ಲಿದ್ದೇನೆ, ಕರ್ನಾಟಕದಲ್ಲಿದ್ದೇವೆ ನಾವು. ಕರ್ನಾ ಕರ್ನಾಟಕದ ಮಣ್ಣಲ್ಲಿ ನಾವು ಬೆಳೀತಾ ಇದ್ದೇವೆ, ಆ ಗಾಳಿ ನಾವು ತಗೊಳ್ತಾ ಇದ್ದೇವೆ. ಸೊ ಅದಕ್ಕೋಸ್ಕರ ಕನ್ನಡ ಮಾಡ್ತೀನಿ ಅಂತ ಹೇಳಿದರು. ಸೊ ಆಮೇಲೆ ಮತ್ತು ನಾನು ಬ್ಯುಸಿ ಆದೆ, I think ಅವರು ಕೂಡ ಬ್ಯುಸಿ ಆದರು ಅನ್ಸುತ್ತೆ. ಸೊ ಹಾಗಾಗಿ ಜಾಸ್ತಿ ಕನೆಕ್ಷನ್ ಆಗಲಿಲ್ಲ. ಯಾಕಂದರೆ ನಾನು ಬೆಂಗಳೂರು, ಮೈಸೂರು ಮತ್ತು ಬೇರೆ ಕಡೆ ನನಗೆ ಸೆಮಿನಾರ್ಸ್ಗೆ ಹೋಗ್ತೇನೆ, ರಿಸೋರ್ಸ್ ಪರ್ಸನ್ ಆಗಿ ಹೋಗ್ತೇನೆ. ಇಫ್ ಯಾವುದೇ ಕಾಲೇಜ್ಗೆ, ಸ್ಕೂಲಿಗೆ ರಿಸೋರ್ಸ್ ಪರ್ಸನ್ ಮಹಿಳೆಯರ ಬಗ್ಗೆ, ಮಕ್ಕಳ ಬಗ್ಗೆ, ಯೂತ್ ಬಗ್ಗೆ ನಾನು ಟಾಕ್ ಕೊಡೋಕ್ಕೆ ಹೋಗ್ತೇನೆ. ಸೊ ಸ್ವಲ್ಪ ಬ್ಯುಸಿ ಅಲ್ಲಿ ಇಲ್ಲಿ. ಮತ್ತು ನನಗೂ ಕೂಡ ಮಕ್ಕಳಿರೋ ಕಾರಣ ಬಿಸ್ನೆಸ್ ಇದೆ. ಸೊ ಆ ಬಿಸ್ನೆಸ್ ನೋಡಬೇಕು, ಮನೆ ನೋಡಬೇಕು, ಪ್ಲಸ್ ನನ್ನ ಸಾಹಿತ್ಯ ಸಮಾಜ ಸೇವೆ ಅದನ್ನು ಮಾಡ್ಕೊಳ್ಬೇಕು.
ನೀವು ಸ್ಟೇ ಆಗಿರೋದು ಭಟ್ಕಳದಲ್ಲೇ ಸ್ಟೇ ಆಗಿರೋದು?
ಸೊ ಏನು ಸರ? ಎಸ್ ಸರ್, ಕರ್ನಮಕ್ಕಿ ಮನೆ. ಬಟ್ ಮುರುಡೇಶ್ವರ ನಾನು ಡೇ ಆ್ಯಂಡ್ ನೈಟ್ ನಾನೇ ಇರ್ತೇನೆ. ಸೋಮವಾರದಿಂದ ಶನಿವಾರ ತನಕ ನಾನು ಮುರುಡೇಶ್ವರದಲ್ಲಿ ಇರ್ತೇನೆ ಇಲ್ಲಿದ್ದರೆ. ಭಾನುವಾರ ಒಂದೇ ಮನೆ ನನಗೆ. ಸೊ ಹಾಗಾಗಿ ಸ್ವಲ್ಪ ಬ್ಯುಸಿ, ಎಲ್ಲಿಗೂ ಅಷ್ಟು ಇದು ಮಾಡಲಿಕ್ಕೆ ಆಗಿಲ್ಲ. ಈವನ್ ನಿಮಗೂ ಕೂಡ ನಾನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಆಗಿಲ್ಲ.
ಸಾಹಿತ್ಯ ಕ್ಷೇತ್ರದಲ್ಲಿ ಕ್ರಿಯಾಶೀಲವಾಗಿದ್ದು ಮುಂದಿನ ದಿನಗಳಲ್ಲಿ ಹಲವು ಕೃತಿಗಳನ್ನು ಹೊರತರುವ ಚಿಂತನೆ ಇದೆ. ಅಕ್ಷರನಾದ ಸಂಸ್ಥೆಯಿಂದ ತಾಲೂಕಿನಲ್ಲಿ ಸಾಹಿತ್ಯಕ್ಕೆ ಸಂಬಂಧಿಸಿದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕೆಂಬ ಆಶಯ ವ್ಯಕ್ತಪಡಿಸಿದ ಅವರು, ನನ್ನ ಸಾಹಿತ್ಯ ಕೃಷಿಗೆ ಪತಿ, ತಂದೆ ತಾಯಿ ಉತ್ತಮ ರೀತಿಯಲ್ಲಿ ಸಹಕಾರ ನೀಡುತ್ತಿದ್ದಾರೆ ಎಂದು ಹೇಳಿದರು. ನಾನು ಆರನೇ ತರಗತಿಯಿಂದಲೇ ಬರವಣಿಗೆ ಆರಂಭಿಸಿದ್ದು ಬರವಣಿಗೆ ರಕ್ತಗತವಾಗಿ ಬಂದಿದೆ.
ಈವನ್ ಒಂದು ಟೆನ್ ಟ್ವೆಂಟಿ ಕಾಲ್ಸ್ ಹೋಗಿದೆ ಅಂದರೆ ಒಂದು ರಿಪ್ಲೈ ಮಾಡಬೇಕಾಗ್ತದೆ.
ಅದರಲ್ಲಿ ಅವನ್ನೆಲ್ಲ ಹೊರಗಡೆ ಅಲ್ಲ, ಬೇರೆ ಅದರ್ಸ್ ಇದ್ದಾರೆ.
ರಿಪ್ಲೈ ಮಾಡಲಿಲ್ಲ, ನೋ ಇಶ್ಯೂಸ್. ನಾನು ಅದಕ್ಕೆ ಫಸ್ಟ್ ಯಾಕಂತ ಹೇಳಿದ್ರೆ ನನಗೆ ಹೊರಗಡೆ ಒಂದು ನನ್ನದೇ ಆದ ಒಂದು ಗೌರವ ಇದೆ sir.
ಹಾ.
So that is why ನಾನು ನಂದು ಕೆಲಸದ ಮೇಲೆ ತೊಡ್ಕೊಳ್ದೆ. ಯಾಕಂದರೆ ನನ್ನ ಬಿಸ್ನೆಸ್ ಇದೆ, ನನ್ನ ಸಾಹಿತ್ಯ ಸೇವೆ ಇದೆ, ಹಾಗೆ ನಾನು ಬುಕ್ಗಳು ಬರಿಬೇಕು, ನಾನು ಆರ್ಟಿಕಲ್ಸ್ ನನ್ನ ಪೇಪರ್ಸಿಗೆ ನಾನು ಕಳಿಸ್ತಾ ಇರ್ತೇನೆ. ಸೊ ಹಾಗಾಗಿ ನನ್ನ ಒಂದು ಅಕ್ಷರನಾದದಲ್ಲಿ ನನ್ನ ಸಂಸ್ಥೆಯಲ್ಲಿ ನಾನು ಒಂದು ಕಾರ್ಯನಿರ್ವಾಹಕಿ, ಆ ಸಂಸ್ಥೆನೂ ನಡೆಸಬೇಕು. ನಮ್ಮ ವಾಟ್ಸಪ್ ಬೆಂಗಳೂರು ಸರ್, ಬೆಂಗಳೂರು ಅಕ್ಷರನಾದ ಸಂಸ್ಥೆಯಲ್ಲಿ ನಾನು ಕಾರ್ಯನಿರ್ವಾಹಕಿ ಸಹ ಸಂಪಾದಕಿಯಾಗಿ ವರ್ಕ್ ಮಾಡ್ತಾ ಇದ್ದೇನೆ.
ಎಲ್ಲಿ ಅದು?
ಎಸ್, ಹಾಗೇ ಏನಂತ ಹೇಳಿದರೆ ಬುಕ್ಕುಗಳು ಯಾರೇ ನಾನು ಎಳೆತರೆ ಕಾಯಿ ಥರ ಯಾರೇ ಇದ್ರು, ಯಾರೇ ನೀವು ವಾಟ್ಸಪ್ನಲ್ಲಿ ಹಾಕ್ತೀರಾ ಇಲ್ಲಾಂದರೆ ಫೇಸ್ಬುಕ್ನಲ್ಲಿ ಬರಹಗಳು ತುಂಬ ಜನ ಬರೆದು ಹಾಕ್ತಾರೆ, ಈ ಕಡೆನಲ್ಲೂ ಇರಬಹುದು, ಆದರೆ ಯಾರಿಗೂ ಎ.
ಸಂಬಳ
ಈಗ ಒಂದು ಡಾಕ್ಟರೇಟ್ ಪಡೆದಂಥ ಒಂದು ಸಾಹಿತಿ ನೀವು ಅಲ್ವಾ?
ಇಲ್ಲಿ ಸರ್ ಇನ್ ಹೌದು ಸರ್.
ಆದರೆ ಇಲ್ಲಿ ಕರ್ನಾಟಕ ಸಾಹಿತ್ಯ ಸಂಘ ಏನು ಸಾಹಿತ್ಯ ಪರಿಷತ್ ಇದೆ, ಅದು ನಿಮ್ಮನ್ನು ಗುರುತಿಸುವಂಥದ್ದು ಮಾಡಲಿಲ್ವಾ?
ಹೌದು ಸರ್. ಇಲ್ಲ ಸರ್, ಇಲ್ಲಿ ಅವರು ಇನ್ವೈಟ್ ಮಾಡಲಿಲ್ಲ.
ಇಲ್ಲಿ
ಇಲ್ಲಿ ಇನ್ವೈಟ್ ಇನ್ವೈಟ್ ಮಾಡದೆ ನಾನು ಯಾವುದೇ ಪ್ರೋಗ್ರಾಮ್ಸ್, ಇಷ್ಟು ಪ್ರೋಗ್ರಾಮ್ಸಿಗೆ ಹೋಗ್ತೇನೆ. ಇನ್ವೈಟ್ ಮಾಡದೆ ನಾನು ಆ್ಯಸ್ ಎ ಚೀಫ್ ಗೆಸ್ಟ್ ಆಗೇ ಹೋಗ್ತೇನೆ. ಇನ್ವೈಟ್ ಮಾಡದೆ ಸರ್ ಯಾರು ಯಾರನ್ನ ಎಲ್ಲಿ ಹೋಗ್ತಾರೆ ನೀವೇ ಹೇಳಿ.
ನೀವು ಫಸ್ಟ್ ಮೆಂಬರ್ಶಿಪ್ ಒಂದು ಮಾಡ್ಕೊಳ್ಳಿ.
ಹೌದು ಸರ್. ಇಲ್ಲ ಗಂಗಾ.
ನಿಮಗೆ ಅನುಕೂಲ ಆಗ್ತದೆ.
ರಾಜ್ಯದ ಮೈಸೂರು, ಬೆಂಗಳೂರು, ಶಿವಮೊಗ್ಗ ಮುಂತಾದ ಕಡೆ ಮಹಿಳೆಯರು, ಮಕ್ಕಳ ಬಗ್ಗೆ ಹಲವಾರು ಉಪನ್ಯಾಸ ನೀಡಿದ್ದೇನೆ. ತಾಲೂಕಿನಲ್ಲಿಯೂ ಸಹ ಮಹಿಳೆಯರು ಸಾಹಿತ್ಯ ಕ್ಷೇತ್ರದೆಡೆಗೆ ಆಸಕ್ತಿ ವಹಿಸಲು ಪ್ರೇರೇಪಿಸುವುದಾಗಿಯೂ ಹೇಳಿದ ಅವರು, ತಾನೋರ್ವ ಸಂಪನ್ಮೂಲ ವ್ಯಕ್ತಿಯಾಗಿದ್ದು ಸಹಕಾರ ನೀಡಲು ಸಿದ್ಧ ಎಂದು ಹೇಳಿದರು. ಉದಯ್ ನಾಯ್ಕ್, Nudisiri news, Bhatkal.